ಎಲ್ರಿಗೂ ನಮಸ್ಕಾರ. ನಾವು ಪ್ರಯಾಗ್ರಾಜಕ್ಕೆ ಬರಬೇಕಾದ್ರೆ ಸುಮಾರು ಒಂದು 300 ಕಿಲೋಮೀಟರ್ ದೂರದಲ್ಲಿದ್ದಾಗ, 500 ಕಿಲೋಮೀಟರ್ ದೂರದಲ್ಲಿದ್ದಾಗ 300 ಕಿಲೋಮೀಟರ್ ಟ್ರಾಫಿಕ್ ಐತಂತ ಹೇಳ್ತಾ ಇದ್ರು. ಇಲ್ಲಿ ಏನೂ ಇಲ್ಲ, ಕೇವಲ ಬರೀ 4ರಿಂದ 5 ಕಿಲೋಮೀಟರ್ ಟ್ರಾಫಿಕ್ನಾಗ ಬಂದೀವಿ. ಬಟ್ 20-10 ಸ್ಪೀಡ್ನಾಗ ಬಂದೀವಿ, ಯಾವ ತೊಂದರೆ ಇಲ್ಲ. ಆದರೆ ಜನ ಭಾಳ ಭಾಳ ಸುಳ್ಳು ಹೇಳ್ತಾ ಇದ್ದಾರೆ. ನೀವು ಬರಬೇಕಾದ್ರೆ ಎಲ್ಲರೂ ಆರಾಮಾಗಿ ಬರ್ರಿ. ನಾಳೆಯಿಂದ ಇನ್ನೂ ಫ್ರೀ ಇರ್ತದೆ, ಬರ್ರಿ. ಇವತ್ತು ಬಂದ್ರೂ ಏನು ತೊಂದರೆ ಇಲ್ಲ, ಆರಾಮ್ ಬರ್ಬೋದು ಹೇಳ್ತಾ.
144 ವರ್ಷ.
ನೋಡೋದೇ ಒಂದು ಕಣ್ಣಿಗೆ ಹಬ್ಬ, ಅಷ್ಟು ಚೆನ್ನಾಗಿದೆ. ಇಲ್ಲಿ ಬರ್ಡ್ಸ್ ಇರ್ಬೋದು, ಜನ ಇರ್ಬೋದು, ಹಡಗುಗಳು ಇರ್ಬೋದು, ಶಿಪ್ನಾಗೆಲ್ಲ ಚೆನ್ನಾಗಿ ಅಡ್ಡಾಡ್ತಾ ಇದ್ದೀವಿ. ಭಾಳ ಖುಷಿ ಆಗ್ತಾ ಇದೆ. ನೀವು ಬಂದು ಈ ಖುಷಿನ ನೋಡ್ರಿ.
ನಾವು 7 ಜನ ಬಂದಿದ್ದೀವಿ. ನಾವು 7 ಜನ ಬಂದಿದ್ದೀವಿ.
ಸ್ನಾನಕ್ಕಂತ ಬಂದಿದ್ದೀವಿ, ನಮಗೆ ತುಂಬ ಖುಷಿನೇ ಆಗ್ತಾ ಇದೆ. ನೀವು ಬಂದು ಈ ಪ್ರಯಾಗ ಸ್ನಾನ ಮಾಡಿ.
ಒಂದು ಬೋಟ್ 2,500 ರೂಪಾಯಿ ಕೇಳ್ತಾ ಇದ್ದಾರೆ.
ಒಬ್ಬರಿಗೆ 2,500ದಂಗೆ ಮಾತಾಡಿದೀವಿ, 3,000 ಅಂದಿದ್ರು 2,500ದಂಗೆ ಮಾತಾಡೀವಿ. ಇದು ಒಂದೇ ದೊಡ್ಡ ಕಾಸ್ಟ್ಲಿ, ಉಳಿದದ್ದೆಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ನೀವೆಲ್ಲರೂ ಬಂದು ಪ್ರಯಾಗ ಸ್ನಾನ ಮಾಡಿ ಪುಣ್ಯವಂತರಾಗ್ರಿ. ಜೈ ಪ್ರಯಾಗರಾಜ್.